ಆತ್ಮೀಯ ಸ್ಪರ್ಧಾ ಮಿತ್ರರೇ, welcome back to Amogha jnana jagattu YouTube channel.
ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ ನಾವು 10ನೇ ತರಗತಿ ಕನ್ನಡ ಪರಿಷ್ಕೃತ ಪಠ್ಯಪುಸ್ತಕ ಭಾಗ 1ರಲ್ಲಿ ಬರ್ತಕ್ಕಂಥ ಪ್ರಮುಖ ವ್ಯಾಕರಣಾಂಶವಾದಂಥ ಅವ್ಯಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಮಕ್ಕಳೇ, ನಾವು ಬಳಸುವ ನಾಮಪದಗಳು, ಕ್ರಿಯಾಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ರೂಪ ವ್ಯತ್ಯಾಸವನ್ನು ಹೊಂದವು ಅನ್ನೋದನ್ನು ನಾವು ತಿಳಿದುಕೊಂಡಿದ್ದೇವೆ. ಆದರೆ ಕೆಲವು ಶಬ್ದಗಳು ಯಾವ ಕಾರಣದಿಂದಲೂ ರೂಪ ವ್ಯತ್ಯಾಸವನ್ನು ಹೊಂದುವುದಿಲ್ಲ. ಅಂತಹ ಶಬ್ದಗಳನ್ನು ಅವ್ಯಯಗಳು ಅಂಥೇಳಿ ನಾವು ಕರಿತೀವಿ. ಮಕ್ಕಳೇ, ಈ ವಾಕ್ಯಗಳನ್ನು ಗಮನಿಸಿ. ಅವನು ಸುತ್ತಲೂ ನೋಡಿದನು, ಅವಳು ಸುತ್ತಲೂ ನೋಡಿದಳು, ಅವರು ಸುತ್ತಲೂ ನೋಡಿದರು, ಅದು ಸುತ್ತಲೂ ನೋಡಿತು. ಈ ನಾಲ್ಕು ವಾಕ್ಯಗಳಲ್ಲಿ ಬಂದಿರುವ ಸುತ್ತಲೂ ಎಂಬ ಪದವನ್ನು ಗಮನಿಸಿದಾಗ ಅದು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕ ಲಿಂಗಗಳಲ್ಲೂ ಏಕವಚನ, ಬಹುವಚನಗಳಲ್ಲೂ ಯಾವುದೇ ವ್ಯತ್ಯಾಸವನ್ನು ಹೊಂದದೆ ಏಕರೂಪದಲ್ಲಿರುವುದನ್ನು ನೋಡಬಹುದು. ಅಂದರೆ ಅವನು ಸುತ್ತಲೂ ನೋಡಿದನು ಎಂಬ ಪುಲ್ಲಿಂಗ ವಾಕ್ಯದಲ್ಲಿಯೂ, ಅವಳು ಸುತ್ತಲೂ ನೋಡಿದಳು ಎಂಬ ಸ್ತ್ರೀಲಿಂಗ ವಾಕ್ಯದಲ್ಲಿಯೂ, ಅವರು ಸುತ್ತಲೂ ನೋಡಿದರು ಎಂಬ ಬಹುವಚನ ವಾಕ್ಯದಲ್ಲಿಯೂ, ಅದು ಸುತ್ತಲೂ ನೋಡಿತು ಎಂಬ ನಪುಂಸಕ ಲಿಂಗ ದ ವಾಕ್ಯದಲ್ಲಿಯೂ ನೋಡಿದಾಗ ಈ ನಾಲ್ಕು ಪದಗಳಲ್ಲಿಯೂ ಕೂಡ ಸುತ್ತಲೂ ಅನ್ನುವಂತಹ ಪದ ಯಾವುದೇ ರೂಪಭೇದವನ್ನು ಹೊಂದದೆ, ಬದಲಾವಣೆಗೊಳಪಡದೆ ಇರುವುದನ್ನು ನಾವಿಲ್ಲಿ ಕಾಣ್ತೀವಿ. ಅಂದ್ರೆ ಸುತ್ತಲೂ ಎಂಬ ಪದದ ಮೇಲೆ ಯಾವುದೇ ಪ್ರತ್ಯಯವನ್ನು ಹಚ್ಚಲಾಗುವುದಿಲ್ಲ. ಇದು ನಾಮಪದ, ಕ್ರಿಯಾಪದಗಳ ಹಾಗೆ ರೂಪದಲ್ಲಿಯೂ ಯಾವ ಬದಲಾವಣೆಯನ್ನು ಹೊಂದುವುದಿಲ್ಲ ಎಂಬುದು ತಿಳಿಯುತ್ತದೆ. ಹೀಗೆ ಲಿಂಗ, ವಚನ, ವಿಭಕ್ತಿಗಳಿಂದ ಯಾವ ವ್ಯತ್ಯಾಸವನ್ನೂ ಹೊಂದದ ಚೆನ್ನಾಗಿ, ನೆಟ್ಟಗೆ, ಮೆಲ್ಲಗೆ, ಸುಮ್ಮನೆ, ತರುವಾಯ ಇತ್ಯಾದಿ ಪದಗಳು ನಮ್ಮ ಭಾಷೆಯಲ್ಲಿ ಪ್ರಯೋಗಿಸಲ್ಪಡುತ್ತವೆ. ಇಂಥ ಪದಗಳೇ ಅವ್ಯಯಗಳು.
ಹಾಗಾಗಿ ಮಕ್ಕಳೇ, ಅವ್ಯಯ ಅಂದರೆ ಏನು ಅನ್ನುವುದಕ್ಕೆ ನಾವು ಈ ರೀತಿ ವ್ಯಾಖ್ಯಾನಿಸ್ತೀವಿ. ಏನಪ್ಪ ಅಂತಂದ್ರೆ, ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವ ಪದಗಳನ್ನು ಅವ್ಯಯ ಎಂದು ಕರೆಯಲಾಗಿದೆ. ಇನ್ನೊಮ್ಮೆ ಪುನರುಚ್ಚರಿಸಿ ಮಕ್ಕಳೇ, ಅವ್ಯಯ ಅಂದ್ರೇನು? ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವ ಪದಗಳನ್ನು ಅವ್ಯಯ ಎಂದು ಕರೆಯಲಾಗಿದೆ. ಈ ಅವ್ಯಯಗಳಲ್ಲಿ ನಾವು 8 ವಿಧದ ಅವ್ಯಯಗಳನ್ನು ಗುರುತಿಸ್ತೀವಿ. ಮೊದಲನೆಯದಾಗಿ ಸಾಮಾನ್ಯಾವ್ಯಯ, ಅನುಕರಣಾವ್ಯಯ, ಭಾವಸೂಚಕಾವ್ಯಯ, ಕ್ರಿಯಾರ್ಥಕಾವ್ಯಯ, ಸಂಬಂಧಾರ್ಥಕಾವ್ಯಯ, ಕೃದಂತಾವ್ಯಯ, ತದ್ಧಿತಾಂತಾವ್ಯಯ ಮತ್ತು ಅವಧಾರಣಾರ್ಥಕಾವ್ಯಯ ಅಂಥೇಳಿ ಈ 8 ವಿಧದ ಗುಂಪುಗಳನ್ನಾಗಿ ನಾವು ವಿಂಗಡಣೆಯನ್ನು ಮಾಡ್ತೀವಿ. ಮೊದಲನೆಯದಾಗಿ ಸಾಮಾನ್ಯ ಅರ್ಥಕಾವ್ಯಯ ಅಥವಾ ಸಾಮಾನ್ಯಾವ್ಯಯ ಅಂತಲೂ ಇದನ್ನು ಕರಿತೀವಿ. ಏನು ಸಾಮಾನ್ಯ ಅರ್ಥಕಾವ್ಯಯ ಅಂತಂದ್ರೆ, ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತಹ ಅವ್ಯಯಗಳೇ ಸಾಮಾನ್ಯಾವ್ಯಯಗಳು ಅಥವಾ ಸಾಮಾನ್ಯ ಅರ್ಥಕಾವ್ಯಯಗಳು ಅಂಥೇಳಿ ಕರಿತೀವಿ. ಇವು ಹೆಚ್ಚಾಗಿ ಏನಪ್ಪ ಅಂತಂದ್ರೆ ವಿಶೇಷಣಗಳಾಗಿರುವುದನ್ನು ನಾವಿಲ್ಲಿ ಗುರುತಿಸ್ತೀವಿ. ಉದಾಹರಣೆಗೆ ಬೇಗನೆ, ಮೆಲ್ಲನೆ, ಸೊಗಸಾಗಿ, ಸುಮ್ಮನೆ, ತಟ್ಟನೆ, ತರುವಾಯ, ಹಾಗೆ, ಅಂತೂ, ಬೇರೆ, ಬಳಿಕ, ಕೂಡಲೇ, ಚೆನ್ನಾಗಿ, ಇತ್ತಿಗೆ, ಕೆಳಗೆ, ಮೇಲೆ, ನೇರವಾಗಿ, ಈಗ, ಆಗ ಇತ್ಯಾದಿ ಪದಗಳನ್ನು ನಾವು ಗುರುತಿಸ್ತೀವಿ. ಅಂದರೆ ಅವನು ಮೆಲ್ಲನೆ ಬಂದನು, ಅವರು ಮೆಲ್ಲಗೆ ನಡೆದರು, ಅವಳು ಸುಮ್ಮನೆ ಕುಳಿತಳು, ಅದು ಸುಮ್ಮನೆ ಕುಳಿತಿತು ಇತ್ಯಾದಿ ಏನಪ್ಪ ಅಂತಂದ್ರೆ ವಾಕ್ಯಗಳಲ್ಲಿ ನಾವು ಸಾಮಾನ್ಯ ಅರ್ಥಕಾವ್ಯಯಗಳನ್ನು ಗುರುತಿಸ್ತೀವಿ. ಅಂದ್ರೆ ಕ್ರಿಯೆ ಯಾವ ರೀತಿ ನಡೀತು ಅನ್ನುವುದನ್ನು ಈ ಅವ್ಯಯ ಹೇಳ್ತದ. ಅದಕ್ಕಾಗಿ ಇದನ್ನು ನಾವು ಸಾಮಾನ್ಯ ಅರ್ಥಕಾವ್ಯಯ ಅಂಥೇಳಿ ಗುರುತಿಸ್ತೀವಿ. ಇನ್ನು ಎರಡನೇದಾಗಿ ಅನುಕರಣಾವ್ಯಯಗಳು ಏನು? ಅನುಕರಣಾವ್ಯಯಗಳು ಅಂದ್ರೆ ಇಲ್ಲಿ ಪದದಲ್ಲಿಯೇ ಅರ್ಥವಿರುವುದನ್ನು ನಾವು ಗುರುತಿಸ್ತೀವಿ. ಅನುಕರಣಾವ್ಯಯ ಅಂದ್ರೆ ಅನುಕರಣೆಯನ್ನು ಮಾಡ್ತಕ್ಕಂಥದ್ದು. ಅಂದ್ರೆ ಒಂದು ಪದ ಅಥವಾ ಧ್ವನಿಯನ್ನು ಏನಪ್ಪ ಅಂತಂದ್ರೆ ಅನುಕರಿಸುವುದು. ಇಲ್ಲಿ ಅನುಕರಣಾವ್ಯಯ ಅಂದರೆ ಏನಂತಂದ್ರೆ ನಿರ್ದಿಷ್ಟ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ತಾನು ಕಿವಿಯಿಂದ ಕೇಳಿದಂತೆ ಅನುಕರಣೆ ಮಾಡಿ ಹೇಳುವ ಪದಗಳನ್ನು ಅನುಕರಣಾವ್ಯಯಗಳೆಂದು ಕರೀತಾರೆ. ಉದಾಹರಣೆಗೆ ಚಟಚಟ, ಕರಕರ, ಚುರುಚುರು, ಧಗಧಗ, ರೊಯ್ಯನೆ, ಸೊಯ್ಯನೆ, ಗುಳುಗುಳು, ದಡದಡ, ಬೌ ಬೌ, ಕಟಕಟ, ಕಾಕಾವ್, ಮ್ಯಾವ್ ಮ್ಯಾವ್ ಇತ್ಯಾದಿ ಇವೇನಪ್ಪ ಅಂತಂದ್ರೆ ಅನುಕರಣಾವ್ಯಯಕ್ಕೆ ಉದಾಹರಣೆಗಳಾಗಿವೆ. ಇಲ್ಲಿ ಬಳಸ್ತಕ್ಕಂಥ ಪದಗಳಿಗೆ ಯಾವುದೇ ಅರ್ಥ ಇರಂಗಿಲ್ಲ. ಅವುಗಳ ಧ್ವನಿ ವಿಶೇಷಣಗಳನ್ನು ನಾವು ಕಿವಿಯಿಂದ ಕೇಳಿ ಏನಪ್ಪ ಅಂತಂದ್ರೆ ಅವುಗಳನ್ನು ಅನುಕರಣೆ ಮಾಡಿ ಹೇಳುವಂತಹ ಪದಗಳು ಅನುಕರಣಾವ್ಯಯಗಳಾಗಿವೆ. ಈಗ ಯಾವುದಾದರೊಂದು ಬೆಕ್ಕು ಮಿಯಾವ್ ಮಿಯಾವ್ ಅಂತಿತ್ತಂದ್ರೆ ನಾವು ಕೂಡ ಏನು ಮಾಡ್ತೀವಿ? ಮ್ಯಾವ್ ಮ್ಯಾವ್ ಅಂಥೇಳಿ ಅದನ್ನು ಅನುಕರಿಸ್ತೀವಿ. ಹಾಗೆ ಕಾ ಕಾ ಅಂತ ಉದುರ್ತಿತ್ತಂದ್ರೆ ನಾವು ಏನು ಮಾಡ್ತೀವಿ? ಕಾ ಕಾ ಅಂಥೇಳಿ ಕರೆಯೋದಾಗಿರ್ಬೋದು. ಗಾಳಿ ಯಾವ ರೀತಿ ಬೀಸ್ತಪ್ಪ ಅಂತಂದ್ರೆ ಸ್ವಯ್ಯನೆ ಬೀಸ್ತು ಅಂತ ಹೇಳ್ತೀವಿ. ಬೆಂಕಿ ಯಾವ ರೀತಿ ಹೊತ್ಕೊಂಡು ಉರಿತಿತ್ತಪ್ಪ ಅಂತಂದ್ರೆ ಧಗ ಧಗ ಅಂತ ಹೊತ್ಕೊಂಡು ಉರಿತಿತ್ತು ಅಂತೇಳಿ ಹೇಳ್ತೀವಿ. ಅಂದ್ರೆ ಇಲ್ಲಿ ಯಾವುದೇ ಒಂದು ನಿರ್ದಿಷ್ಟ ರೀತಿಯ ಅರ್ಥವಿಲ್ಲದಂಥ ಧ್ವನಿ ವಿಶೇಷಣಗಳನ್ನು ನಾವು ಅನುಕರಣೆ ಮಾಡುವುದಕ್ಕೆ ಏನಂತ ಕರಿತೀವಿ? ಅನುಕರಣಾವ್ಯಯಗಳು ಅಂಥೇಳಿ ಕರಿತೀವಿ. ಮಕ್ಕಳೇ, ಭಾವಸೂಚಕಾವ್ಯಯಗಳು ಅಂತಂದ್ರೆ ಈ ಪದದ ಅರ್ಥವನ್ನು ನೋಡಿದಾಗ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಯನ್ನು ಸೂಚಿಸ್ತಕ್ಕಂಥ ಅವ್ಯಯಗಳು. ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಉಂಟಾಗುವ ಕೋಪ, ಹರ್ಷ, ದುಃಖ, ಮೆಚ್ಚುಗೆ, ಆಕ್ಷೇಪ, ತಿರಸ್ಕಾರ ಇತ್ಯಾದಿ ಭಾವಗಳನ್ನು ವ್ಯಕ್ತಪಡಿಸುವಾಗ ಅರ್ಥವಿಲ್ಲದ ಕೆಲವು ಪದಗಳನ್ನು ಬಳಸ್ತೀವಿ. ಅಂಥ ಪದಗಳನ್ನು ಭಾವಸೂಚಕ ಅವ್ಯಯಗಳು ಅಂಥೇಳಿ ಕರಿತೀವಿ. ಅಂದರೆ ಉದಾಹರಣೆಗೆ ನಾವು ಕೋಪದಲ್ಲಿದ್ದಾಗ ಪದಗಳನ್ನು ಉಚ್ಚರಿಸ್ತೀವಿ. ಯಾವ ರೀತಿ ಅಂತಂದ್ರೆ ಕೋಪದಲ್ಲಿದ್ದಾಗ ಅಲಾ, ಹಾಗೋ, ಥೋ. ಅದೇ ರೀತಿ ದುಃಖದೊಳಗಿದ್ದಾಗ ಅಯ್ಯೋ, ಅಯ್ಯಯ್ಯೋ, ಅಕಟ, ಅಕಟಕಟ ಇತ್ಯಾದಿ ಪದಗಳು. ಹಾಗೆಯೇ ಆಶ್ಚರ್ಯಗೊಂಡಾಗ ಆಹಾ, ಓ, ಹ ಹ ಹ, ಅಬ್ಬಾ ಈ ರೀತಿ ಉದ್ಗಾರಗಳನ್ನು ಬಳಸ್ತೀವಿ. ಜೊತೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಿರ್ತೀವಿ. ಭೇಷ್, ಭಲೆ, ಅದೇ ರೀತಿ ಈ ಬಳಿರಿ ಅನ್ನುವಂಥದ್ದು. ಇನ್ನು ನಿಂದಿಸುವಾಗ ಅಂದರೆ ತಿರಸ್ಕಾರದಿಂದ ನೋಡಿದಾಗ ಆಗಿರ್ಬೋದು, ಛೀ, ಥೂ, ಏ, ಓಹೋ, ಏನೋ ಇತ್ಯಾದಿ ಪದಗಳನ್ನು ಭಾವಸೂಚಕ ಅವ್ಯಯಗಳನ್ನಾಗಿ ಬಳಸುವುದನ್ನು ನಾವು ನೋಡ್ತೀವಿ. ಮುಂದುವರೆದು ಮಕ್ಕಳೇ, ಕ್ರಿಯಾರ್ಥಕಾವ್ಯಯ ಅಂದ್ರೆ ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯಗಳನ್ನು ಕ್ರಿಯಾರ್ಥಕ ಅವ್ಯಯಗಳು ಅಂತೇಳಿ ಕರಿತೀವಿ. ಅಂದ್ರೆ ಉದ್ದುದ್ದವಾದಂತಹ ಪೂರ್ಣ ವಾಕ್ಯಗಳನ್ನು ಹೇಳದೆ ಅಲ್ಪ ಪದಗಳಲ್ಲಿ ಏನಪ್ಪಾ ಅಂತಂದ್ರೆ ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವಂತಹ ಪದಗಳಿಗೆ ನಾವು ಕ್ರಿಯಾರ್ಥಕ ಅವ್ಯಯಗಳು ಅಂಥೇಳಿ ಕರಿತೀವಿ. ಉದಾಹರಣೆಗೆ ಅಹುದು, ಸಾಕು, ಅಲ್ಲ, ಹೌದು, ಬೇಡ, ಉಂಟು ಇತ್ಯಾದಿ ಪದಗಳನ್ನು ನಾವೇನಪ್ಪ ಅಂತಂದ್ರೆ ಇಲ್ಲಿ ಕ್ರಿಯಾರ್ಥಕ ಅವ್ಯಯಗಳು ಅಂಥೇಳಿ ಕರಿತೀವಿ. ಉದಾಹರಣೆಗೆ ನಿಮ್ಮ ಊಟವಾಯಿತೇ ಅಂತ ನಾವು ಒಂದು ಪ್ರಶ್ನೆಯನ್ನು ಮಾಡಿದಾಗ ಹ್ಞೂ ಅನ್ನುವಂಥ ಉತ್ತರವನ್ನು ನಾವು ಕೊಡ್ತೀವಿ. ನೀವು ಮಲಗಿದ್ದೀರಾ ಅಂತ ಕೇಳಿದಾಗ ಹೌದು ಇತ್ಯಾದಿ. ಏನಪ್ಪ ಅಂತಂದ್ರೆ ನಾವು ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಪೂರ್ಣ ಅರ್ಥವನ್ನು ಪೂರ್ಣಗೊಳಿಸುವಂತಹ ಪದಗಳಿಗೆ ಅವ್ಯಯಗಳನ್ನು ನಾವು ಕ್ರಿಯಾರ್ಥಕ ಅವ್ಯಯಗಳು ಅಂಥೇಳಿ ಕರಿತೀವಿ. ಇನ್ನು ಮುಂದಿನದಾಗಿ ಸಂಬಂಧಾರ್ಥಕ ಅವ್ಯಯ ಅಂದ್ರೆ ಏನು ಅನ್ನೋದನ್ನು ತಿಳಿದುಕೊಳ್ಳೋಣ. ಸಂಬಂಧ ಅಂದ್ರೆ ಏನು? ಜೋಡಿಸುವಂಥದ್ದು. ಸಂಬಂಧ ಅನ್ನುವಂಥ ಇಲ್ಲಿ ಈ ಪದಶಃ ಅರ್ಥವನ್ನು ನೋಡಿದಾಗ ಸಂಬಂಧ ಅಂದ್ರೇನು? ಒಗ್ಗಟ್ಟಾಗಿರುವುದು. ಇಲ್ಲಿ ಕೂಡುವಿಕೆ ಅನ್ನುವಂಥ ಅರ್ಥವನ್ನು ನಾವಿಲ್ಲಿ ತಿಳ್ಕೊಳ್ಬಹುದು. ಎರಡು ಪದಗಳನ್ನಾಗಲಿ ಅಥವಾ ಹಲವು ಪದ ಸಮುಚ್ಚಯಗಳನ್ನಾಗಲಿ ವಾಕ್ಯಗಳನ್ನಾಗಲಿ ಜೋಡಿಸುವಂತಹ, ಸಂಬಂಧಗೊಳಿಸುವಂತಹ ಪದಗಳೇ ಸಂಬಂಧಾರ್ಥಕ ಅವ್ಯಯಗಳು ಅಂಥೇಳಿ ಕರಿತೀವಿ. ಅಂದ್ರೆ ಎರಡು ಪದಗಳನ್ನೇ ಆಗಲಿ ಅಥವಾ ಪದಗಳ ಗುಂಪನ್ನಾಗಲಿ ಅಥವಾ ವಾಕ್ಯಗಳನ್ನಾಗಲಿ ಜೋಡಿಸುವಂತಹ ಅಥವಾ ಸಂಬಂಧಗೊಳಿಸುವಂತಹ ಪದಗಳಿಗೆ ನಾವೇನಂತ ಕರಿತೀವಿ? ಸಂಬಂಧಾರ್ಥಕ ಪದಗಳು, ಅವ್ಯಯಗಳು ಅಂಥೇಳಿ ಗುರುತಿಸ್ತೀವಿ. ಇಲ್ಲಿ ಉದಾಹರಣೆಗೆ ಮತ್ತು, ಅಥವಾ, ಆದ್ದರಿಂದ, ಹೂ, ಊ, ಹಾಗೆ, ಕೂಡ, ಆದ್ದರಿಂದ, ಏಕೆಂದರೆ, ಹಾಗೂ ಇತ್ಯಾದಿ ಏನಪ್ಪ ಅಂತಂದ್ರೆ ಇವು ಸಂಬಂಧಾರ್ಥಕ ಅವ್ಯಯಗಳು. ಇವುಗಳಲ್ಲಿ ಏನು ನಾವು ಗುರುತಿಸ್ತೀವಿ ಅಂದ್ರೆ ಪದಗಳನ್ನು ಜೋಡಿಸೋದಾಗಿರ್ಬೋದು, ಪದ ಸಮುಚ್ಚಯಗಳನ್ನು ಜೋಡಿಸೋದಾಗಿರ್ಬೋದು, ಅಥವಾ ವಾಕ್ಯಗಳನ್ನು ಜೋಡಿಸುವಂಥ ಸಂಬಂಧಗೊಳಿಸುವಂಥ ಪದಗಳಿಗೆ ಸಂಬಂಧಾರ್ಥಕ ಅಂಥೇಳಿ ಅವ್ಯಯಗಳು ಅಂಥೇಳಿ ಗುರುತಿಸ್ತೀವಿ. ಉದಾಹರಣೆಗೆ ಇಲ್ಲಿ ಪದಗಳನ್ನು ಜೋಡಿಸಿರುವುದನ್ನು ನಾವು ನೋಡ್ಬೋದು. ರಾಮನೂ ಲಕ್ಷ್ಮಣನು ಸೀತೆಯೂ ಕಾಡಿಗೆ ಹೊರಟರು. ರಾಮನು ಲಕ್ಷ್ಮಣನು ಸೀತೆಯೂ ಕಾಡಿಗೆ ಹೊರಟರು. ಇಲ್ಲಿ ಪದ ಸಮುಚ್ಚಯ ಜೋಡಣೆಯನ್ನು ನೋಡೋದಾದರೆ ಅವನು ಬರುವುದೂ ಬೇಡ, ಆ ಕೆಲಸ ಆಗುವುದೂ ಬೇಡ. ಇಲ್ಲಿ ಎರಡು ಪದಗಳನ್ನು, ಪದ ಸಮುಚ್ಚಯಗಳನ್ನು ಜೋಡಿಸಿರುವುದನ್ನು ಕಾಣಬಹುದು. ಇನ್ನು ವಾಕ್ಯಗಳನ್ನು ಜೋಡಣೆಯನ್ನು ನೋಡಬಹುದಾದರೆ ಅವನೂ ಬರಲಿಲ್ಲ, ಆದ್ದರಿಂದ ನಾನೂ ಬರಲಿಲ್ಲ. ಇಲ್ಲಿ ಆದ್ದರಿಂದ ಅನ್ನುವಂಥದ್ದೇನಿದು ಒಂದು ಸಂಬಂಧಾರ್ಥಕ ಅವ್ಯಯ. ಇನ್ನು ಮುಂದಿನದಾಗಿ ಕೃದಂತಾವ್ಯಯ ಮತ್ತು ತದ್ಧಿತಾಂತ ಅವ್ಯಯಗಳ ಬಗ್ಗೆ ವಿವರವಾಗಿ ನಂತರದ ಅವಧಿಯಲ್ಲಿ ತಿಳಿದುಕೊಳ್ಳೋಣ. ಅವಧಾರಣಾರ್ಥಕ ಅವ್ಯಯ. ಅವಧಾರಣಾರ್ಥಕ ಅವ್ಯಯ ಅಂದ್ರೆ ಒಂದು ನಿಶ್ಚಯಾರ್ಥದಲ್ಲಿರುವ ಅವ್ಯಯವನ್ನು ಅವಧಾರಣಾರ್ಥಕ ಅವ್ಯಯ ಅಂಥೇಳಿ ಕರೀತಾರೆ. ಹಲವು ವಸ್ತುಗಳಲ್ಲಿ ಒಂದನ್ನು ನಿಶ್ಚಯವಾಗಿ ಹೇಳುವ ಸಂದರ್ಭದಲ್ಲಿ ಈ ಅವ್ಯಯವನ್ನು ಬಳಸಲಾಗುತ್ತದೆ. ಅಂದ್ರೆ ಬಹಳಷ್ಟು ವಸ್ತುಗಳಲ್ಲಿ ಒಂದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡುವುದು ಅಥವಾ ಒಂದಕ್ಕೆ ಹೆಚ್ಚಿನ ಗಮನವನ್ನು ಹರಿಸುವುದೇ ಏನಪ್ಪಾ ಅಂತಂದ್ರೆ ಅವಧಾರಣಾರ್ಥಕ ಅವ್ಯಯ ಅಂಥೇಳಿ ನಾವು ಗುರುತಿಸ್ತೀವಿ. ಇಲ್ಲಿ ಉದಾಹರಣೆಗೆ ನೋಡುವುದಾದರೆ ಅವನೇ, ಅದುವೇ, ನೀನೇ, ಅವಳೇ, ಅವರೇ ಇತ್ಯಾದಿ ಪದಗಳ ಕೊನೆಯಲ್ಲಿರುವ ಎ ಎಂಬ ಅಕ್ಷರವೇ ಅವಧಾರಣಾರ್ಥಕ ಅವ್ಯಯ ಅಂಥೇಳಿ ನಾವು ಗುರುತಿಸ್ತೀವಿ. ಒಂದು ವಿಷಯವನ್ನು ಒತ್ತಿ ಹೇಳುವಾಗ ಬಳಸುವ ಅವ್ಯಯಗಳು ಅವಧಾರಣಾರ್ಥಕ ಅವ್ಯಯಗಳು.
ಉದಾಹರಣೆಗೆ ಇಲ್ಲಿ ಎ ಅನ್ನುವಂಥದ್ದನ್ನು ನೋಡಿದ್ವಿ. ಅಥವಾ ಜೊತೆಗೆ ಅಲ್ಲವೇ, ಹೊರತು, ಆಗಿ ಅವಧಾರಣಾರ್ಥಕ ಅವ್ಯಯಗಳಾಗಿ ಕೆಲಸ ಮಾಡ್ತಾವೆ. ಇದನ್ನು ವಾಕ್ಯ ರೂಪದಲ್ಲಿ ನೋಡೋದಾದರೆ, ಉದಾಹರಣೆಗೆ ನೀನೇ ಈ ಕೆಲಸವನ್ನು ಮಾಡಬೇಕು, ಅವನಲ್ಲದೆ ಇಂಥ ಕೆಲಸವನ್ನು ಯಾರೂ ಮಾಡುವುದಿಲ್ಲ, ಅವಳ ಹೊರತು ಇನ್ಯಾರೂ ಬರಲಾರರು, ಅವನಾಗಿ ಶರಣಾದನು. ಇಂಥ ವಾಕ್ಯಗಳನ್ನು ನಾವು ಉದಾಹರಣೆಗಳಾಗಿ ನೋಡಬಹುದು. ಇಲ್ಲಿ ಒಂದು ವಸ್ತುವನ್ನು, ಒಬ್ಬ ವ್ಯಕ್ತಿಯನ್ನು ಅಥವಾ ಒಂದು ವಿಷಯವನ್ನು ಕೇಂದ್ರೀಕರಣವಾಗಿಟ್ಟುಕೊಂಡು ಬಳಸ್ತಕ್ಕಂಥ ಅವ್ಯಯಕ್ಕೆ ನಾವು ಅವಧಾರಣಾರ್ಥಕ ಅವ್ಯಯ ಅಂಥೇಳಿ ಕರಿತೀವಿ. ಇಲ್ಲಿ ಹಲವು ವಸ್ತುಗಳಲ್ಲಿ ಒಂದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡುವುದಕ್ಕೆ ಅವಧಾರಣೆ ಅಂಥೇಳಿ ನಾವು ಗುರುತಿಸ್ತೀವಿ. ವ್ಯಾಕರಣದ ಭಾಗವನ್ನು ನಂತರದ ಅವಧಿಗಳಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.
Thanks for watching. Subscribe more videos.